ಸರ್, ಈಗ ಜಾತಿಗಣತಿ ಜಾರಿ ವಿಚಾರದಲ್ಲಿ ಬಿಜೆಪಿ ನಿಲುವೇನು ಸರ್?
ಹಾಂ, ಜಾತಿ ಗಣತಿ ಡಿ ಕೆ ವರ್ಸಸ್ ಸಿದ್ದರಾಮಯ್ಯ ನಡೀತಾ ಐತೆ, ನಮ್ದೇನು ನಿಲುವಿದೆ ಅಲ್ಲಿ?
ಜಾತಿಗಣತಿ ಜಾರಿ ವಿಚಾರದಲ್ಲಿ
ಅವರಿಬ್ಬರು ಸರಿ ಮಾಡ್ಕೊಳ್ಳಿ, ಆಮೇಲೆ ನಮ್ದು ಹೇಳ್ತೀವಿ.
ಅಲ್ಲ, ಘೋಷಣೆ ಆಗ್ಬೇಕಾ ಅಥವಾ ಬೇಡ ಅಂತ ಸರ್?
ಅವರಿಬ್ಬರು ಪಟ್ಟು ಸೆಟ್ರೈಟ್ ಮಾಡ್ಕೊಳ್ಳಿ.
ಅದಕ್ಕೂ
ಕ್ಯಾಬಿನೆಟ್ಗೆ ಇಡ್ಸಿಲ್ಲ, ಅಲ್ಲೇ ಜಾತಿಗಣತಿ ವಿರೋಧಿಗಳವರೇ, ನಮ್ಮನ್ನ ಯಾಕೆ ಕೇಳ್ತಿದ್ದೀರಿ? ಜಾತಿಗಣತಿ ಆಗಲೇಬೇಕು ಅಂತಕ್ಕಂಥದ್ದು ಭಾರತೀಯ ಜನತಾ ಪಾರ್ಟಿ ನಿಲುವು ಕೂಡ. ಅದು ವೈಜ್ಞಾನಿಕವಾಗಿ ಭಾಳ ಅಂಶಗಳು ಈಗಾಗಲೇ ಎರಡು ಸಾವಿರದ ಹದಿನೈದು ಆಗೋಯ್ತು. ಅವತ್ತಿನಿಂದ ಇವತ್ತವರೆಗೂ ಸಿದ್ದರಾಮಯ್ಯನವರೇ ಅದು ಸ್ವೀಕಾರ ಮಾಡ್ಬೋದಾಗಿತ್ತು. ಮಾಡದೆ ಎಲೆಕ್ಷನ್ ಬಂತು ಅಂತ ನುಣುಚ್ಕೊಂಡ್ರು ಏಯ್ಟೀನಲ್ಲಿ. ಅದು ಬೇರೆಯವ್ರ ಮೂತಿಗೆ ವರ್ಷಕ್ಕೆ ಹೊರಟವ್ರೆ, ಈಗ ವರ್ಷಗಳಕ್ಕಾಯ್ತಾ ಇಲ್ಲ, ತಿರ್ಗಾ ಬಂದು ಸುತ್ತಾಕೊಂಡೈತೆ. ಅರ್ಥ ಆಯ್ತದೆ ತಮಗೆ ಅಂತ ಅನ್ಕೊಂಡಿದ್ದೀನಿ. ಏನು ಪ್ರತಿಭಟನೆ ಸರ್ ಅದು?
ಇಂಡಿಪೆಂಡೆಂಟ್ ಆಗಿ ಪ್ರೊಟೆಸ್ಟ್ ಆಯ್ತು.
ಏನು ಪ್ರತಿಭಟನೆ?
ಅದು ಗೋಪೂಜೆ.
ಗೋಪೂಜೆ ನಾನು ಮೊನ್ನೆ ಮಾಡಿಲ್ಲ ಅನಿಸಿ ಇವತ್ತು ಮಾಡಿರ್ಬೋದು ಅವರು.
ಇಲ್ಲ, ಇವತ್ತು ಬೆಳಿಗ್ಗೆ ಮಾಡಿದ್ರು.
ಈ ರಾಜ್ಯದಲ್ಲಿ ಸಂಕ್ರಾಂತಿ ಹಬ್ಬದ ದಿನ ಎಲ್ಲ ಗೋಪೂಜೆ ಮಾಡ್ತಾರೆ. ಮೋಸ್ಟ್ಲಿ ಪ್ರತಾಪ್ ಸಿಂಹ ಅವ್ರಿಗೆ ಟೈಮ್ ಆಗಿಲ್ಲ, ಇವತ್ತು ಮಾಡಿರ್ಬೋದು ಅದನ್ನು.
ಅ- ಅಲ್ಲ, ನಿಮ್ಗಳ ಪಾ ಯಾರು ಪಾಲ್ಗೊಳ್ಳಿಲ್ವಲ್ಲ
ನಾವು ಮಾಡಿದ್ವಲ್ಲ, ಪ್ರೊಟೆಸ್ಟ್ ಮಾಡಿದ್ವಲ್ಲ. ಡಿಸ್ಟ್ರಿಕ್ಟ್ ಮಿನಿಸ್ಟ್ರು ಯಾರಿದ್ದಾರೆ, ಆ ಸಂಬಂಧಪಟ್ಟ ಇಲಾಖೆ ಮಂತ್ರಿ ಯಾರಿದ್ದಾರೆ, ಅವ್ರ ಮನೆ ಮುಂದೆ ಹೋಗಿ ಭಾರತೀಯ ಜನತಾ ಪಾರ್ಟಿ ಪ್ರೊಟೆಸ್ಟ್ ಮಾಡಿತ್ತು. ಇವತ್ತು ಕಾರ್ಯಕ್ರಮ ನಮಗೆ ಗೊತ್ತಿಲ್ಲ ಅದೇನು ಮಾಡಿದ್ದಾರೆ ಅಂತ. ಅದು ಮೋಸ್ಟ್ಲಿ ಅವರು ಅವತ್ತು ಟೈಮ್ ಸಿಕ್ಕಿಲ್ಲ, ಇವತ್ತು ಮಾಡಿರ್ಬೋದು ಆ ಕೆಲಸ.
ಪ್ರತ್ಯೇಕವಾಗಿ ಕೆಲವರಷ್ಟೇ ಭಾಗಿಯಾಗಿದ್ರು.
ಪೂಜೆ ಮಾಡಿರ್ಬೇಕು ಅದು ಪೂಜೆ.
ಅದೇ ಪೂಜೆ ಮಾಡಿದ್ರು ಪ್ರತ್ಯೇಕ.
ಇಲ್ಲಿ ಪ್ರೊಟೆಸ್ಟ್ ಏನಿಲ್ವಲ್ಲ, ಇದ್ರೊಳಗಡೆ ಪ್ರೊಟೆಸ್ಟ್ ಮಾಡುವಂಥದ್ದು ಏನಿದೆ?
ಅಲ್ಲ, ಪ್ರತ್ಯೇಕವಾಗಿ
ಜಲದರ್ಶಿನಿ ಪ್ರೊಟೆಸ್ಟ್ ಮಾಡುವಂಥದ್ದು ಏನಿಲ್ವಲ್ಲ.
ಪೂಜೆ
ಹಾಂ
ಗೋಪೂಜೆ ಮಾಡಿ
ಗೋಪೂಜೆ ಮಾಡಿದ್ದಾರೆ, ಹಾಲು ಹಾಲು ಕೂಡ ಕರೆದಿದ್ದಾರೆ.
ಹಾಂ, ಅವ್ರು ಮೊದಲಿಂದು
ಕೆಚ್ಚಲು ಯಾರು ಕೊಯ್ದಿದ್ದಾರೆ ಅವ್ರ ಅವ್ರ ವಿರುದ್ಧವಾಗಿ ಮಾತಾಡಿದ್ದಾರೆ.
ಮಾಡಿರ್ಬೋದು. ಅದನ್ನು ಅವ್ರನ್ನೇ ಕೇಳಿ ಸರ್, ಏನಂತ ವಿಶೇಷತೆ ಏನು ಅಂತ ಅವರು ಮಾಡಿದ್ರಲ್ಲ, ನೀವು ಹೋಗಿದ್ರಲ್ಲೇ ಕೇಳಿದರೆ ಗೊತ್ತಾಗಿದೆ.
ಸರ್, ಅವ್ರ ವಿರುದ್ಧ ನಿಮಗೆ ದೂರೆಲ್ಲ ಬಂದಿದೆಯಲ್ಲ, ಪಕ್ಷ ವಿರೋಧಿ ಚಟುವಟಿಕೆ ಮಾಡ್ತಾ ಇದ್ದಾರೆ ಅಂತ, ನೀವೇನಾದ್ರು ಅದನ್ನ ರಾಜ್ಯಾಧ್ಯಕ್ಷರು ಕಳಿಸಿದ್ದೀರಾ?
ಅದು ಕಳಿಸಿದ್ದೀವಿ ನಾವು, ಯಾರು ಕಳಿಸ್ಬೇಕು ಅವ್ರು ಕಳಿಸಿದ್ದೀವಿ. ಒಂದಿಬ್ಬರು ದೂರು ಕೊಟ್ಟಿದ್ದರು, ನಮ್ಗೆ ಯಾರ ವಿರುದ್ಧ ದೂರು ಕೊಟ್ಟರು ಅದನ್ನು ನಾವು ರಾಜ್ಯಕ್ಕೆ ವಿಲೇವಾರಿ ಮಾಡ್ತೀವಿ.
ಅಲ್ಲ, ಪಕ್ಷ ವಿರೋಧಿ ಚಟುವಟಿಕೆ ಮಾಡ್ತಾ ಇದ್ದಾರೆ ಅಂತ ನಿಮ್ಗೆ ಅನ್ಸಿತ್ತಾ ಸರ್?
ನೀವೇನ್ ರಿಪೋರ್ಟ್ ಕೊಟ್ಟಿದ್ರ
ನಿಮ್ಗೆ ಅನ್ಸಿದೆಯಾ ಸರ್?
ನಾನೇನು ರಿಪೋರ್ಟ್ ಕೊಟ್ಟಿಲ್ಲ ಅದ್ರ ಬಗ್ಗೆ. ಅದನ್ನು ಆ ಲೆಟ್ರನ್ನ ಯಥಾವತ್ತಾಗಿ ನಾನು ಕಳಿಸ್ಕೊಟ್ಟಿದ್ದೀನಿ.
ನಿಮ್ಗೇನು ಅನ್ಸಿದೆಯಾ ಸರ್ ಪಕ್ಷ ವಿರೋಧಿ ಚಟುವಟಿಕೆ ಮಾಡ್ತಾ ಇದ್ದಾರೆ?
ಈಗ ಇದು ಪಕ್ಷದ ಕಾರ್ಯಕ್ರಮ ಅಲ್ಲ, ಇವತ್ತೊಂದು ಮಾಡಿದ್ದು ಪ್ರತ ಪಕ್ಷದ ಕಾರ್ಯಕ್ರಮ ಅಲ್ಲ, ಅದು ಪ್ರತಾಪ್ ಸಿಂಹ ಅವ್ರ ಕಾರ್ಯಕ್ರಮ. ಅವ್ರನ್ನೇ ಕೇಳಿದರೆ ಗೊತ್ತಾಗುತ್ತೆ ಇದು ಏನು ಕಾರ್ಯಕ್ರಮ, ಏನಕ್ಕೋಸ್ಕರ ಮಾಡಿದ್ರಿ ಅಂತ ಅವ್ರನ್ನೇ ಕೇಳಿ ದಯಮಾಡಿ.
ಅಲ್ಲ, ಒಂದು ಪಕ್ಷ.
ಮೊನ್ನೆ ನಾವು ಕಾರ್ಯಕ್ರಮ ಮಾಡ್ದೋ, ಅದಕ್ಕೋಸ್ಕರ ರೈತ ಮೋರ್ಚಾದ ವತಿಯಿಂದ ನಮ್ಮ ಅದಕ್ಕೆ ಇನ್ಚಾರ್ಜ್ ಮಾಡಿದರು, ನಮ್ಮ ಸ್ಥಳೀಯ ಶಾಸಕರು ಸಹ ಬಂದಿದ್ದರು, ಭಾರತೀಯ ಜನತಾ ಪಾರ್ಟಿ ಎಲ್ಲ ಕಾರ್ಯಕರ್ತರುಗಳು ಸಹ ಅಲ್ಲಿ ಹೋಗಿದ್ದು. ಇವರು ಅವತ್ತು ಅಲ್ಲಿಗೆ ಬರಬೇಕಾಯ್ತು, ಯಾವ ಕಾರಣದಿಂದ ಬಂದಿರೋ ಗೊತ್ತಿಲ್ಲ. ಅವತ್ತು ಬಂದಿರಲಿಲ್ಲ, ಇವತ್ತೇನೋ ಮಾಡಿರ್ಬೋದು.
ಸರ್ ನೀವು ಅವ್ರನ್ನ ಆಹ್ವಾನ ಮಾಡಿದ್ರ?
ಹಾಂ, ಇನ್ವೈಟ್ ಮಾಡಿದ್ದವರು ಎಲ್ಲ ಎಲ್ಲ ನಾಯಕರಿಗೂ ಇನ್ವೈಟ್ ಮಾಡಿರ್ತೀವಿ. ಬೈ ಚಾನ್ಸ್ ಅವ್ರ ಫೋನ್ಗೇನಾರು ಆಫ್ ಆಗಿದ್ದರೆ ಇನ್ವೈಟ್ ಮಾಡೋಕ್ಕಾಗಲ್ಲ. ಈಗ ನಾವು ಇವತ್ತು ನಾಳೆ ಕಾರ್ಯಕ್ರಮ ಇರ್ತದೆ, ಇವತ್ತು ಫೋನ್ ಮಾಡ್ತೀವಿ, ಮಿಸ್ ಆದರೆ ನಾವು ಅವು ಫೋನ್ ಮಿಸ್ ಆಗಿರ್ಬೋದು, ಆ ಥರ ಒಬ್ರಿಗಿಬ್ರು ಮಿಸ್ ಆಗಿರ್ಬೋದು.
ಅಲ್ಲ, ಕಾರ್ಯಕರ್ತರಲ್ಲೇ ಒಂದ್ ರೀತಿ ಆ, ಬಣ ಆ ತರ ಕ್ರಿಯೇಟ್ ಆಗಲ್ವಾ ಸರ್ ಆ ತರ ಅಂತ?
ಎರಡು ಬಣ ಆಗಿದೆಯಾ ಇಲ್ಲಿ ಅನ್ನುವಂಥದ್ದು ಸರ್.
ಮೈಸೂರಲ್ಲಿ ಯಾವ ಬಣ ಗಿಣ ಇಲ್ಲ. ಈಗ ಫ್ರೀ ಯಾರು ಈಗ ಭಾಳ ಹತ್ತು ವರ್ಷದಿಂದ ಏನು ಆ ಥರದ್ದು ಯಾವುದು ಮಾಡ್ತಿರಲಿಲ್ಲ ಆ್ಯಕ್ಟಿವಿಟೀಸ್ ಅವರು. ಅವಾಗೆಲ್ಲ ಎಂ ಪಿ ಇದ್ದರು, ಬ್ಯುಸಿ ಇದ್ದರು. ಈಗ ಸ್ವಲ್ಪ ಇದಾಗಿದ್ದಾರೆ, ಮಾಡಿರ್ಬೋದು ಅದು ಕಾರ್ಯಕ್ರಮ.
ಬಣ ಅನ್ನೋದೇ ಬಿ ಜೆ
ಬಣ ಅನ್ನೋದು
ಯಾಕಂದ್ರೆ ಸಂಕ್ರಾಂತಿ ಹಬ್ಬದ ದಿನ
ಪಿಲಿ ಇಲ್ಲ, ಇರೋದು ಒಂದೇ ಬಣ್ಣ, ಅದು ಕೇಸರಿ ಬಣ.
ಒಂದೇ ಬಣ.
ಅಲ್ಲ, ಸಂಕ್ರಾಂತಿ ಹಬ್ಬದ ದಿನ ನೀವು ಗೋಪೂಜೆ ಮಾಡಿದ್ರಿ, ಇವತ್ತು ಪ್ರತಾಪ್ ಸಿಂಹ ಅವರು ಮಾಡಿದ್ರು.
ಗೋಪೂಜೆ ಮಾಡಲಿಲ್ಲ ನಾವು. ಗೋಪೂಜೆ ಮಾಡೋ ಜೊತೆಗೆ ಪ್ರೊಟೆಸ್ಟ್ ಮಾಡ್ದೋ.
ಪ್ರತಿಭಟನೆ ಮಾಡಿ ಗೋಪೂಜೆ ಮಾಡಿದ್ರಿ. ಹೌದೌದು.
ನಮ್ಮ ರಾಜ್ಯ ಸೂಚನೆ ಇತ್ತು, ಗೋಪೂಜೆ ಜೊತೆಗೆ ಆ ಜಿಲ್ಲಾ ಉಸು ಆ ಸಂಬಂಧಪಟ್ಟ ಪಶು ಸಚಿವರು ಮುಂದೆ ಮನೆ ಮುಂದೆ ಹೋಗಿ ಪ್ರೊಟೆಸ್ಟ್ ಮಾಡ್ಬೇಕಂತ ರಾಜ್ಯ ಸೂಚನೆ ಇತ್ತು. ಇಮಿಡಿಯೇಟ್ಲಿ ರಾತ್ರಿ ಹತ್ತು ಗಂಟೆ ಹನ್ನೊಂದು ಗಂಟೆಗೆ ನಮಗೆ ಎಂಟು ಒಂಬತ್ತು ಗಂಟೆಗೆ ವೆಬೆಕ್ಸ್ ಮೂಲಕ ನಮಗೆ ಸೂಚನೆ ಬಂತು. ಅದ್ರ ಮಾರ್ನಿಂಗ್ ಎಷ್ಟಾಗುತ್ತೆ ಅಷ್ಟು ಜನ ಕಾರ್ಯಕರ್ತರಿಗೆ ನಾವು ಕಮ್ಯುನಿಕೇಷನ್ ಮಾಡಿ, ಅದು ಒಂದು ಅವ್ರ ಮನೆ ನಾವು ಇದು ವಿವೇಕಾನಂದ ನಗರದಲ್ಲಿ ಆ main road N block main ರೋಡಲ್ಲಿ ಇದೆ ಅನ್ಕೊಂಡಿದ್ದು, ಅವ್ರ ಮನೆ ಬದಲಾಯಿಸಿದ್ದಾರೆ. ಆ ಕಾರಣಕ್ಕೋಸ್ಕರ ಮತ್ತೆ ಎಲ್ಲಿದ್ದಾರೆ ಅಂತ ಹುಡುಕಿ ಬೆಳಿಗ್ಗೆ ಒಂದಷ್ಟು ಜನಕ್ಕೆಲ್ಲ ಕಮ್ಯುನಿಕೇಷನ್ ಮಾಡಿ ಮತ್ತೆ ಆ ಕಾರ್ಯಕ್ರಮ ನಾವು ಅಲ್ಲಿ ಮಾಡಿದ್ದು. ಇವತ್ತು ಅವರು ಮಾಡಿದ್ದಾರೆ. ಯಾರೋ ಆ ಒಂದು ಕೃತ್ಯ ಮಾಡಿರ್ತಕ್ಕಂಥದ್ದಂತೂ ಸತ್ಯ. ಆ ಗೋವುಗಳಿಗೆ ಆ ಒಂದು ಹಿಂದೂಗಳ ಭಾವನೆಗೆ ಧಕ್ಕೆ ತರುವ ರೀತಿಯಲ್ಲಿ ಕೆಲವು ಕಿಡಿಗೋಡಿ ಕಿಡಿಗೇಡಿಗಳು ಮಾಡಿರ್ತಕ್ಕಂಥ ಏ ಕೃತ್ಯನ ಅವರು ಖಂಡಿಸ್ಬೋದು, ಅದನ್ನು ಮಾಡಿರ್ಬೋದು ಅವರಷ್ಟೇ.
ಸರ್ ಸರ್ ಈಗ ಗಣತಿ ವರದಿ ಜಾರಿ ವಿಚಾರ.
ಸರ್, ಇದು ದೇವರಾಜ ಮಾರ್ಕೆಟ್ ಇದ್ರಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆ ಇದೆ, ಅದು ಇದು ಕೂಡ ಕೊಡ್ತಾ ಇದೆ ಅಂತನಾ?
ಫೈನಾನ್ಸ್ ಮಿನಿಸ್ಟ್ರಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.